ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನೊಂದಷ್ಟು ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಹೇಳ್ತೀನಿ ನಿಮಗೆ ಯಾವ್ಯಾವ ಥರ ಬೀಡ್ಸ್ ತೊಗೊಂಡಿದ್ದೀನಿ ಅಂತ. ಇಲ್ಲಿ ನಾನು ಬ್ರೈಡಲ್ ಬೇಬಿ ಕುಚ್ಚನ್ನು ಹಾಕೋಣ ಅಂತ ಹೇಳಿ, ಹಾಗೆಯೇ ಇದು ನಾನು ಸ್ಯಾಂಪಲ್ಗೆ ಹಾಕೋದಕ್ಕೆ ಅಂತ ಹೇಳಿ 6 ಎಳೆ ಥ್ರೆಡ್ನ ತೊಗೊಂಡಿದ್ದೆ. ಬಟ್ ಅದನ್ನೇ ಈಗ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಕಲರ್ಗೆ ಮ್ಯಾಚ್ ಆಗುವಂಥ ಈ ರೀತಿ ಕ್ರಿಸ್ಟಲ್ ಬೀಡನ್ನ ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಅದು ಸ್ಟೋನ್ ವರ್ಕ್ ಇದೆ ರಿಂಗ್ ಬೀಡ್ಸ್ಗೆ. ಮತ್ತು ಈ ರೀತಿ ಸ್ಟೋನ್ ಇರೋವಂಥ ಬಾಲ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ಬಾಲ್ ಬೀಡ್ಸು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ನಮಗೆ ಒಂದು ಬೀಡ್ಗೆ 2.5 ರೂಪಾಯಿ ಬೀಳುತ್ತೆ. ಮೋಸ್ಟ್ಲಿ ಸಿಟಿ ಸೈಡ್ ತೊಗೊಂಬಂದರೆ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಅನಿಸುತ್ತೆ. ನಾನಿಲ್ಲಿ ಲೋಕಲ್ ಅಂಗಡೀಲಿ ತೊಗೊಂಡಿದ್ದಕ್ಕೆ ಒಂದು ಬೀಡ್ಗೆ ನನಗೆ 2.5 ರೂಪಾಯಿ ಬಿದ್ದಿದೆ. ಈಗ ಇದಿಷ್ಟು ಬೀಡ್ಸ್ನ ಉಪಯೋಗಿಸ್ಕೊಂಡು ನಾನು ಒಂದು ಬ್ರೈಡಲ್ ಬೇಬಿ ಕುಚ್ಚನ್ನು ಹಾಕ್ಕೊಡ್ತಾ ಇದ್ದೀನಿ. ಇದು ಬಂದು ಕಸ್ಟಮರ್ ಸೆಲೆಕ್ಟ್ ಮಾಡಿರುವಂಥ ಡಿಸೈನೇ ನಾನಿಲ್ಲಿ ಹಾಕ್ಕೊಡ್ತಾ ಇರೋದು. ನೋಡಿ, ಆಗಲೇ ನಾನು 3 ಎಳೆ ಥ್ರೆಡ್ ಮಾಡಿಟ್ಕೊಂಡಿದ್ದೆ ಅಂತ ಅಂದೆ ಅಲ್ವಾ. ಈಗ ಅದೇ ಥ್ರೆಡ್ನೇ ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಹಾಕ್ಕೋತಾ ಇದ್ದೀನಿ. ಈ ರೀತಿ ಮಾಡಿಕೊಂಡಾಗ ನಿಜವಾಗ್ಲೂ ನನಗೆ ತುಂಬ ಫಾಸ್ಟಾಗಿ ಕೆಲಸ ಬೇಗ ಬೇಗ ಮಾಡ್ಕೋಬೋದು ಅಂತ ಅನ್ನಿಸ್ತು. ಯಾಕಂದರೆ ನಾವು ಡೈರೆಕ್ಟ್ ಥ್ರೆಡ್ಡಲ್ಲಿ 3 ಎಳೆ ಮಾಡಿಕೊಂಡು ನೀಡಲ್ಗೆ ಹಾಕ್ಕೊಳಕ್ಕೆ ಶುರು ಮಾಡಿದ್ರೆ ನಾವೊಂದು ಫುಲ್ ಸೀರೆ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಇದೊಂದು ಬೇಕು ಅಂದರೆ ನೀವು ಟಿಪ್ಸ್ನ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1 ಇಂಚಿಗೆ ನೋಡಿ, ನಾನೇನಲ್ಲಿ 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ ಅಲ್ವಾ, ಅದ್ರ ಪಕ್ಕ ಒಂದು ಮಾರ್ಕ್ನ ಮಾಡ್ಕೋತೀನಿ. ಅಲ್ಲಿಂದ 1 ಇಂಚಿಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನು ಇಲ್ಲಿ ಮತ್ತೆ ಮಾರ್ಕ್ ಮಾಡ್ಕೋತೀನಿ. ಈಗ ಇಲ್ಲಿಂದ ಸ್ವಲ್ಪ ಇದನ್ನು ನೀವು ಬೇಕು ಅಂದರೆ ಅಳತೆ ಇಟ್ಕೋಬೋದು. ನಾನೊಂದು ಕಣ್ಣು ಅಳತೆಲೇ ಈ ಚಿಕ್ಕ ಮಾರ್ಕ್ನ ಹಾಕೋತಾ ಇದ್ದೀನಿ. ಅಂದರೆ ಮಾರ್ಕ್ ಪಕ್ಕನೇ ಮಾರ್ಕು, ಅಲ್ಲಿಂದ 1 ಇಂಚಿಗೆ ನೆಕ್ಸ್ಟ್ ಇನ್ನೊಂದು ಮಾರ್ಕ್ನ ಮಾಡ್ಕೋಬೇಕು. ಇದೇ ರೀತಿ ನಾವು ಫುಲ್ ಸ್ಯಾರಿನ ಫಸ್ಟು ಮಾರ್ಕ್ ಮಾಡಿ ಇಟ್ಕೋಬೇಕು. ಆವಾಗ ನಮಗೆ ಕುಚ್ಚಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಒಂದು ಹತ್ತಿರ ಒಂದು ದೂರ ಈ ರೀತಿ ಮಾಡ್ಕೊಂಬಿಡ್ತೀವಿ. ಫಸ್ಟ್ ಈ ರೀತಿ ಎಲ್ಲ ಮಾರ್ಕ್ನ ಮಾಡಿಕೊಂಡು ನೋಡಿ, ನಾನೇನು ಹೆಮ್ಮಿಂಗ್ ನೀಡಲ್ಗೆ ಥ್ರೆಡ್ ಹಾಕ್ಕೊಂಡಿದ್ನಲ್ಲ ಅದರಲ್ಲಿ ಈ ರೀತಿ ಎಷ್ಟು ಉದ್ದ ಬೇಕು ನಮಗೆ ಕುಚ್ಚು ಹಾಕೋದಕ್ಕೆ ಹಾಗೆ ಬೀಡ್ಗಳನ್ನ ಹಾಕೋದಕ್ಕೆ ಅಂತನ ಒಂದು ಮೆಷರ್ಮೆಂಟ್ ಲೆಕ್ಕನ ಇಟ್ಕೊಂಡು ನಾವು ಈ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ.
ನಾವು ಸ್ಟಾರ್ಟಿಂಗ್ ಒಂದು ಕುಚ್ಚನ್ನ ಫಸ್ಟ್ ಮಾಡ್ಕೊಂಬಿಡಬೇಕು ಸ್ನೇಹಿತರೆ. ಆವಾಗ ನಮಗೆ ಒಂದು ಐಡಿಯಾ ಬರುತ್ತೆ, ಯಾವ್ಯಾವ ಅಂದರೆ ಕುಚ್ಚು ಲೆಂತು ನಮಗೆ ಎಷ್ಟಕ್ಕೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ಈ ಥ್ರೆಡ್ಗಳನ್ನ ಯಾವ ಲೆಂತಲ್ಲಿ ಕಟ್ಕೋಬೇಕು, ಆ ಥರ ಪ್ರತಿಯೊಂದೂ ನಮಗೆ ಒಂದು ಕುಚ್ಚನ್ನು ಹಾಕಿ ಸ್ಟಾರ್ಟ್ ಮಾಡೋದ್ರಿಂದ ಒಂದು ಐಡಿಯಾ ಅನ್ನೋದು ಸಿಗುತ್ತೆ. ಈಗ ನೋಡಿ, ಈ ಥರನೇ ನಾವು ಫುಲ್ ಸ್ಯಾರಿನ ಫಸ್ಟು ಈ ರೀತಿ ಒಂದೊಂದು ಗಂಟು ಹಾಕ್ಕೊಂಡು ಇಟ್ಕೋಬೇಕು. ಆವಾಗ ಸ್ಯಾರಿ ಡಿಸೈನ್ನ ನಾವು ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು. ಕೆಲವರು ಈ ರೀತಿ ಥ್ರೆಡ್ನ ಗಂಟು ಹಾಕೊಳ್ಳೋದನ್ನು ನೀಡಲ್ಲಿ ಇಟ್ಕೊಂಡು ಮಾಡ್ತಾರೆ. ನಿಮಗೇನಾದರೂ ಆ ಥರ ಹಾಕೋದು ಈಸಿ ಅಂತಂದರೆ ಹಾಗೇ ಮಾಡ್ಕೊಳ್ಳಿ. ಇದೇ ಥರ ನಾನು ಕೂಡ ಒಂದಷ್ಟು ದೂರ ನೋಡಿ ಈ ಥ್ರೆಡ್ಗಳನ್ನೆಲ್ಲ ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಬ್ಲೂ ಕಲರ್ ಸ್ಯಾರಿಗೆ ಮ್ಯಾಚಿಂಗ್ ಬೀಡ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನೀವು ಯಾವ ರೀತಿ ಹಾಕ್ತೀರೋ ಆ ರೀತಿ ಬೀಡ್ಗಳನ್ನ ತಗೊಳ್ಳಿ. ನೋಡಿ, ಈ ರೀತಿ ಒಂದು ಕ್ರಿಸ್ಟಲ್ ಬೀಡು, ಹಾಗೆಯೇ ಒಂದು ರಿಂಗ್ ಬೀಡು, ಒಂದು ಕ್ರಿಸ್ಟಲ್ ಬೀಡು, ಒಂದು ರಿಂಗ್ ಬೀಡು, ಈ ರೀತಿ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇದೇ ಥರ ನೆಕ್ಸ್ಟು ಇನ್ನೂ ಒಂದು ಥ್ರೆಡ್ಗೂ ಕೂಡ ನಾನು ಹಾಗೆಯೇ ಹಾಕೋತೀನಿ. ಒಂದು ಕ್ರಿಸ್ಟಲ್ ಬೀಡು, ಒಂದು ರಿಂಗ್ ಬೀಡು, ಮತ್ತು ಒಂದು ಕ್ರಿಸ್ಟಲ್ಲು, ಮತ್ತು ಇನ್ನೊಂದು ರಿಂಗು, ಮತ್ತು ಒಂದು ಕ್ರಿಸ್ಟಲ್, ಈ ರೀತಿ ಹಾಕಿ ನೋಡಿ. ನಾನು ಯಾವ ರೀತಿ ಥ್ರೆಡ್ ಒಳಗಡೆ ಹಾಕೋತೀನಿ ಅಲ್ವಾ, ಅದೇ ಥರ ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಬೇಗ ಬೇಗ ನಾವು ಬೀಡ್ಸ್ಗಳನ್ನ ಇನ್ಸರ್ಟ್ ಮಾಡ್ಕೋಬೋದು. ಏನಿಲ್ಲ ಸ್ನೇಹಿತರೆ, ಒಂದು ಕಾಟನ್ ಥ್ರೆಡ್ನ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಹಾಕಿ ಇಟ್ಕೊಂಡಿರಬೇಕು. ಥ್ರೆಡ್ ಒಳಗಡೆ ನಾವು ಆ ಕಾಟನ್ ಥ್ರೆಡ್ ಹಾಕಿಬಿಟ್ಟು ನೋಡಿ ಈ ಥರ ನೀಡಲ್ಗೆ ಸೂಜಿಗಳನ್ನ ಪೋಣಿಸೋದು. ಇದೇ ಥರ ನಾವು ಫುಲ್ ಸ್ಯಾರಿನ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿ ನಾವು ಬೀಡ್ಸ್ಗಳನ್ನ ಹಾಕ್ಕೊಳ್ಳೋದ್ರಿಂದ ತುಂಬ ಫಾಸ್ಟಾಗಿ ಹಾಕ್ಕೋಬೋದು. ಹಾಕ್ಕೊಳ್ಳೋದು ಕೂಡ ತುಂಬಾ ಈಸಿಯಾಗಿರುತ್ತೆ. ಆದರೂ ಇದು ಕ್ರಿಸ್ಟಲ್ ಬೀಡ್ ಸ್ವಲ್ಪ ಹೋಲ್ ದೊಡ್ಡದಿದ್ದರಿಂದ ನನಗೆ ಸ್ವಲ್ಪ ಕಷ್ಟನೇ ಆಯಿತು. ಹಾಗಾಗಿ ನಾನು ನೆಲದಲ್ಲಿ ಇಟ್ಕೊಂಡೇ ಆಲ್ಮೋಸ್ಟ್ ಎಲ್ಲ ಮಾಡ್ಕೊಂಡಿದ್ದೆ. ಇವಾಗ ನಿಮಗೆ ತೋರಿಸ್ಬೇಕು ಅಂತ ನಾನು ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ. ನೀವು ಅಷ್ಟೇ ಏನಾದರೂ ಈ ಡಿಸೈನ್ನ ಹಾಕ್ಕೋತೀರಾ ಅಂತಂದರೆ ಆದಷ್ಟು ಸ್ಯಾರಿ ಕೆಳಗಡೆ ಏನಾದರೂ ಒಂದು ಕ್ಲಾತ್ ಏನಾದರೂ ಹಾಕ್ಕೊಂಬಿಟ್ಟು ನೆಲದಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ತುಂಬ ಬೇಗ ಬೇಗ ಹಾಕ್ಕೋಬೋದು. ನೋಡಿ, ಈ ರೀತಿ ಪೂರ್ತಿ ಸ್ಯಾರಿನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನಮಗೆ ಇಷ್ಟು ಕೆಲಸ ಮುಗಿದ್ರೆ ಕುಚ್ಚು ಕಟ್ಟೋದು ಆರಾಮಾಗಿ ಬೇಗ ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಫಸ್ಟು ನಾವು ಬೀಡ್ಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಈಗ ಕುಚ್ಚುಗಳನ್ನ ಕಟ್ಕೋತಾ ಇದ್ದೀನಿ.
ಇಲ್ಲಿ ಸ್ಯಾರಿ ಬಂದು ಬ್ಲೂ ಕಲರು ಹಾಗೆ ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ. ಹಾಗಾಗಿ 3 ಕಲರ್ಸು ಪಿಂಕ್ ಕಲರೆಲ್ಲ ಹಾಕ್ಕೊಂಡಿದ್ದೀನಿ, ಇನ್ನು 3 ಕಲರ್ಸು ಬ್ಲೂ ಕಲರೆಲ್ಲ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾನು ಕುಚ್ಚುಗಳನ್ನ ಕಟ್ಕೊಂಡಿರೋದು. ಮತ್ತು ಕುಚ್ಚುಗಳನ್ನ ಕಟ್ಟಬೇಕಾದ್ರೆ ನಾವಿಲ್ಲಿ ಬೀಡ್ ಹಾಕ್ಬಿಟ್ಟು ಥ್ರೆಡ್ನ ಗಂಟು ಹಾಕ್ಕೊಂಡಿರ್ತೀವಲ್ಲ, ಅದೇನಾದರೂ ಸ್ವಲ್ಪ ಟೈಟ್ ಇದೆ ಅಂತ ಅನಿಸಿದ್ರೆ ನಾವು ಹಾಕ್ಕೊಂಡಿರೋಂಥ ಗಂಟನ್ನು ಸ್ವಲ್ಪ ಕೆಳಗಡೆ ಈ ಥರ ಜರುಗಿಸ್ಕೊಂಡ್ರೆ ಥ್ರೆಡ್ಡು ಸ್ವಲ್ಪ ಲೂಸ್ ಆಗುತ್ತೆ. ಆವಾಗ ನಾವು ಕರೆಕ್ಟಾಗಿ ಕುಚ್ಚನ್ನು ಮಧ್ಯಕ್ಕೇ ಪ್ಲೇಸ್ ಮಾಡ್ಕೋಬೋದು. ನೋಡಿ, ನಾನು ಆಲ್ಮೋಸ್ಟ್ ಹಾಕುವಂಥ ಎಲ್ಲ ಕುಚ್ಚುಗಳಿಗೂ ಇದೇ ರೀತಿಯೇ ನಾನು ನಾಟ್ಗಳನ್ನ ಹಾಕ್ಕೊಳ್ಳೋದು. ಜರಿ ಥ್ರೆಡ್ನ ತೊಗೊಂಡು ಒಂದು 2-3 ಟೈಮ್ಸ್ ನಾವು ಹೂ ಕಟ್ತೀವಲ್ಲ ಆ ರೀತಿ ನಾಟ್ ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಇದು ಒಂದೆಳೆ ಥ್ರೆಡ್ಡಲ್ಲಿ ನಾನು ನಾಟ್ ಹಾಕೋತಾ ಇರೋದ್ರಿಂದ ಸ್ವಲ್ಪ ರೌಂಡ್ಸ್ಗಳನ್ನ ಜಾಸ್ತಿ ಹಾಕ್ಕೊಂಡೆ. ಯಾವಾಗ್ಲೂ ಎರಡೆಳೆನೇ ತೊಗೋಬೇಕು ಸ್ನೇಹಿತರೆ, ಯಾಕಂದರೆ ಇದು ಆಲ್ಮೋಸ್ಟ್ ನನಗೆ ಮುಗೀತಾ ಬಂದಿತ್ತು, ಹಾಗಾಗಿ ಥ್ರೆಡ್ ವೇಸ್ಟ್ ಆಗುತ್ತೆ ಅಂತ ಅದನ್ನ ತೆಗೆದುಬಿಟ್ಟು ಒಂದೆಳೆಗೆ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ನಾವು ಸ್ಟಾರ್ಟಿಂಗ್ ಒಂದು ಕುಚ್ಚು ಯಾವ ಥರ ಹಾಕ್ಕೊಂಡಿರ್ತೀವಿ ನೋಡಿ, ಅದೇ ಥರ ಮತ್ತು ಅದೇ ಲೆಂತ್ಗೆ ನಾವು ಬೇರೆ ಕುಚ್ಚುಗಳನ್ನೂ ಹಾಕ್ಕೋಬೇಕಾಗತ್ತೆ. ಈಗ ನೋಡಿ, ಕರೆಕ್ಟು not ಹಾಕ್ಕೊಳ್ಳೋದು ಯಾವ ರೀತಿ ಅಂತಲೂ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಎರಡೆಳೆಗೆ ನಾವು ಜರಿ ಥ್ರೆಡ್ನ ಇಟ್ಕೊಂಡಿರಬೇಕು. ಫಸ್ಟ್ ಒಂದು ರೌಂಡ್ ನೋಡಿ ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡಾಗ ನಮಗೇನಾಗುತ್ತೆ, ಕುಚ್ಚು ಟೈಟಾಗಿ ಕುತ್ಕೊಳ್ಳುತ್ತೆ ಆವಾಗ. ಅದಾದಮೇಲೆ ಒಂದು 2 ಟೈಮ್ಸ್ ನಾವೇನು ಹೂ ಕಟ್ತೀವಲ್ಲ ಆ ಥರ ಆ ರೌಂಡ್ ಒಳಗಡೆಯಿಂದ ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತೆಗೆದ್ರೆ not create ಆಗುತ್ತೆ. ಇದೇ ಥರ ಒಂದು 2 ಸರಿ ಅಥವಾ 3 ಸರಿ ನೀವು ನಾಟ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಈ ರೀತಿ ನಾಟ್ ಹಾಕಿ ಆದಮೇಲೆ ಕುಚ್ಚನ್ನ ಸ್ವಲ್ಪ ಮೇಲೆ ಎತ್ಬಿಟ್ಟು ಅದರೊಳಗಡೆಯಿಂದ ನಾವು ನಾಟ್ ಹಾಕಿರ್ತೀವಲ್ಲ ಅದರೊಳಗಡೆಯಿಂದ ನೀಡಲ್ನ ಆಚೆ ತೊಗೊಂಬರ್ಬೇಕು. ಆವಾಗ ನಮಗೆ ಕುಚ್ಚು ರೆಡಿಯಾಗಿರುತ್ತೆ. ಮತ್ತು ಈ ರೀತಿ ನಾವು ಹಾಕ್ಕೊಳ್ಳೋದ್ರಿಂದ ಆ ಗೋಲ್ಡ್ ಕಲರ್ ಥ್ರೆಡ್ಡು ಮುಂದೆ ಎಲ್ಲೂ ಕಾಣಿಸ್ತಾ ಇರೋದಿಲ್ಲ, ಹಿಂದೆಯೇ ಇರುತ್ತೆ. ಸೊ ನಮಗೆ ಮುಂದೆಯಿಂದ ಕುಚ್ಚುಗಳು ನೋಡೋದಕ್ಕೆ ತುಂಬಾ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ನೋಡಿ, ಅದೇ ಥರ ನಾನು ಒಂದಷ್ಟು ಕುಚ್ಚುಗಳನ್ನೆಲ್ಲ ರೆಡಿ ಮಾಡಿದ್ದೀನಿ. ಈಗ ನಾನೇನು ಆವಾಗಲೇ ಬಾಲ್ ಬೀಡ್ಸ್ನ ತೋರಿಸ್ದೆ ಅಲ್ವಾ, ಅದನ್ನು ಇಲ್ಲಿ ನಾನು ಕುಚ್ಚು ಮಧ್ಯಕ್ಕೆ ಹಾಕ್ಕೋಬೇಕು. ಸೊ ಅದನ್ನು ಕೂಡ ಹಾಕಿ ತೋರಿಸ್ತೀನಿ ಈಗ ಯಾವ ರೀತಿ ಹಾಕ್ಕೊಳ್ಳೋದು ಅಂತ. ನೋಡಿ, ಇಲ್ಲಿ ನಾನು ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ನಾವು ಸ್ಟಿಚಿಂಗ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥ್ರೆಡ್ಡು ಇದು. ಅದನ್ನು 2 ಎಳೆ ಹಾಕ್ಕೊಂಡು ಟೋಟಲ್ ಇಲ್ಲಿ 4 ಎಳೆನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನೋಡಿ, ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೋಬೇಕು, ಸ್ವಲ್ಪ ದಪ್ಪವಾಗಿ ಹಾಕ್ಕೋಬೇಕು ಈ ನಾಟು. ನೋಡಿ, ನಾನಿವಾಗ ಜಗ್ಗಿದ್ರೂ ಆ ಬೀಡ್ ಅದರೊಳಗಡೆಯಿಂದ ಬರ್ತಾ ಇಲ್ಲ. ಸೊ ಆ ಥರ ನಾವು ನಾಟ್ ಹಾಕ್ಕೋಬೇಕಾಗತ್ತೆ. ಮಧ್ಯಕ್ಕೆ ನೋಡಿ, ಈ ಥರ ಮಧ್ಯಕ್ಕೆ ನೋಡಿಕೊಂಡು ಮೇಲೆಯಿಂದ ನೀಡಲ್ನ ಹಾಕಬೇಕು ಫಸ್ಟು.
ನಾನು ನಾಟ್ ಹಾಕ್ಕೊಂಡಿರೋದು ಈ ಥರ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇದಕ್ಕಿಂತ ಈಸಿಯಾಗಿ ಈ ಬೀಡನ್ನ ಹಾಕೊಳ್ಳೋದು ಬರುತ್ತೆ ಅಂತಂದರೆ ನೀವು ಆ ಥರ ಕೂಡ ಹಾಕೋಬೋದು. ನಮಗೆ ಫೈನಲಿ ಏನಂದರೆ ನಾವು ಹಾಕ್ಕೊಂಡಿರುವಂಥ ಬೀಡು ಟೈಟಾಗಿ ಕುತ್ಕೋಬೇಕು ಅಷ್ಟೇ. ಆ ಥರ ನೀವು ಯಾವ ರೀತಿ ಬೇಕಾದ್ರೂ ನಾಟನ್ನ ಹಾಕೋಬೋದು. ಇಲ್ಲಿ ನಾನು ಬಂದು ಈ ರೀತಿ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ನೀಡಲ್ನ ಎಳ್ಕೊಂಡೆ ಅಲ್ವಾ, ಆ ಮೇಲ್ಗಡೆ ಹೋಲ್ ಏನಿದೆ ಅಲ್ಲಿಂದ ಮತ್ತೆ ನೀಡಲ್ನ ನಾನು ಇಲ್ಲಿ ಕೆಳಗಡೆಯಿಂದ ಪಾಸ್ ಮಾಡ್ಕೋತೀನಿ ನೋಡಿ. ಈ ರೀತಿ ನಾವು ಎಳ್ಕೊಂಡಾಗ ಕರೆಕ್ಟಾಗಿ ಹೋಗಿ ಬೀಡು ಅಲ್ಲಿ ಮಧ್ಯಕ್ಕೆ ಪ್ಲೇಸ್ ಆಗುತ್ತೆ. ಈಗ ಸ್ಯಾರಿ ಹಿಂದೆಯಿಂದ ನೋಡಿ ಈ ರೀತಿ ಮೇಲಗಡೆ ನಾವು ನೀಡಲ್ನ ತಗೋಬೇಕು. ತಗೊಂಡಾಗ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಟೈಟಾಗಿ ಬೀಡು ಕೂತ್ಕೊಳ್ಳುತ್ತೆ ಅಲ್ಲಿ ನೋಡಿ. ಈ ರೀತಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡಾಗ ನೋಡಿ ನೀಟಾಗಿ ಬೀಡಲ್ಲಿ ಕೂತ್ಕೊಳ್ಳುತ್ತೆ. ಅದಾದಮೇಲೆ ನಾವು ನಾಟನ್ನ ಹಾಕೋಬೇಕು. ನೋಡಿ, ಈ ಥರ ಬೀಡ್ ಹಿಂದೆಗಡೆ ನಮಗೆ ಥ್ರೆಡ್ ಬರುತ್ತೆ. ಸೊ ಆ ಥ್ರೆಡ್ಡೇ ನಮಗೇನು ತುಂಬ ಎದ್ದು ಕಾಣಿಸೋದಿಲ್ಲ. ಮತ್ತು ಅದು ಥ್ರೆಡ್ ಬ್ಯಾಕ್ ಸೈಡ್ ಬರೋದ್ರಿಂದ ನಮಗೆ ಫಿನಿಶಿಂಗಲ್ಲೂ ಯಾವುದೇ ರೀತಿ ವ್ಯತ್ಯಾಸ ಏನೂ ಕಾಣಿಸೋದಿಲ್ಲ, ತುಂಬಾ ನೀಟಾಗಿ ಕಾಣಿಸ್ತಾ ಇರುತ್ತೆ. ಈಗ ನೋಡಿ, ಮತ್ತೆ ಮೇಲೆಯಿಂದ ಕೆಳಗಡೆ ನೀಡೆಲ್ಲ ಹಾಕಿ ಥ್ರೆಡ್ನ ತೊಗೊಂಬರ್ತೀನಿ. ಈ ರೀತಿ ಒಂದು 2-3 ಟೈಮ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಆವಾಗ ನಮಗೆ ನಾವು ಹಾಕ್ಕೊಂಡಿರುವಂಥ ಬೀಡು ಎಲ್ಲಾದರೂ ಕಿತ್ತೋಗುತ್ತೆ, ಅದು ಉದುರೋಗುತ್ತೆ, ಆ ಥರ ಭಯ ಇರೋದಿಲ್ಲ. ನಾನು ಆಗಲೇ ಹೇಳ್ದಾಗೆ ನಿಮಗೆ ಯಾವ ಥರ ಬೀಡು ನಿಮಗೆ ಟೈಟಾಗಿ ಕುತ್ಕೋಬೇಕು, ಯಾವ ರೀತಿ ನಾವು ನಾಟ್ ಹಾಕೊಂಡ್ರೆ ಕರೆಕ್ಟಾಗಿರುತ್ತೆ, ಆ ಥರ ನೋಡಿಕೊಂಡು ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಆ ರೀತಿ ನೀವು ಹಾಕ್ಕೋಬೋದು. ನೋಡಿ, ಈ ಥರ ಒಂದು 2 ಟೈಮ್ಸ್ ಹಾಕಿಬಿಟ್ಟು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಾವು ಹಾಕ್ಕೊಳ್ಳೋಂಥ ಬೀಡು ರೆಡಿ ಆಗುತ್ತೆ. ಸ್ನೇಹಿತರೆ, ನಾನು ಈ ಒಂದು ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ 1000 ರುಪೀಸ್ನ ಚಾರ್ಜ್ ಮಾಡಿದ್ದೆ. ಯಾಕಂದರೆ ಇದು ಬೀಡ್ಸ್ ಎಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋದ್ರಿಂದ, ಈ ಕ್ರಿಸ್ಟಲ್ ಬೀಡ್ ಇರ್ಬೋದು, ರಿಂಗ್ ಬೀಡ್ ಇರ್ಬೋದು ಅಥವಾ ಬಾಲ್ ಬೀಡ್ ಇರ್ಬೋದು, ಪ್ರತಿಯೊಂದು ನಮಗೆ ಕಾಸ್ಟ್ಲಿನೇ ಆಗುತ್ತೆ. ಹಾಗಾಗಿ ನಾನು 1000 ರುಪೀಸ್ನ ಚಾರ್ಜ್ ಮಾಡಿದ್ದೆ. ನೀವು ನಿಮ್ಮ ಒಂದು ಪ್ಲೇಸ್ಗೆ ತಕ್ಕಂಗೆ ಈ ಒಂದು ಕುಚ್ಚನ್ನು ಹಾಕಿದ್ರೆ ಚಾರ್ಜ್ನ ಮಾಡ್ಕೋಬೋದು. ಇದೇ ಥರ ನಾವು ಇನ್ನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ನಾನು ಕೂಡ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಕುಚ್ಚು ಯಾವ ರೀತಿ ಕಾಣಿಸ್ತಾ ಇರುತ್ತೆ ಅಂತ ನನಗೆ ಗೊತ್ತಾಗುತ್ತೆ.
ಈಗ ಸೀರೆ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ನೋಡಿ, ಕುಚ್ಚುಗಳು ಈ ರೀತಿ ಬಂದಿದೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.